ಐದು ವರ್ಷವಾದರೂ ಅನ್ನಭಾಗ್ಯ ಕಾರ್ಡ್ ಇಲ್ಲದೆ ದೌರ್ಭಾಗ್ಯ, ಗ್ಯಾರಂಟಿಗಳು ಸಿಗುವ ಗ್ಯಾರಂಟಿ ಇಲ್ಲದ ಫಲಾನುಭವಿಗಳ ದೂರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಕಳೆದ ಐದು ವರ್ಷದಿಂದ ಅಕ್ಕಿ ಕಾರ್ಡೇ ಕೊಟ್ಟಿಲ್ಲ ಅಂತ ಪಡಿತರ ಸೌಲಭ್ಯ ವಂಚಿತ ನೊಂದ ಫಲಾನುಭವಿಗಳು ದೂರಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆ ನೂರಾರು ಅರ್ಹ ಪಡಿತರ ಚೀಟಿ ಅರ್ಹ ಫಲಾನುಭವಿಗಳು ಸೌಲಭ್ಯ ವಂಚಿತರಾಗಿದ್ದಾರೆ. ಅವರು ಕಾರ್ಡ್ ಹೊಂದಿದ್ರೂ ಕೂಡ ಇಲ್ಲದಂತಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ. ಪಡಿತರ ಚೀಟಿಗಾಗಿ ತೀವ್ರವಾಗಿ ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ ಎನ್ನುವಂಥ ಆಕ್ರೋಶ ಕೇಳಿ ಬಂದಿದೆ. ತಾವು ಪಡಿತರ ಚೀಟಿಗಾಗಿ ಕಳೆದ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಂದು ಅರ್ಜಿ ಸಲ್ಲಿಸಿದ್ದು, ಕಾರ್ಡಿಗಾಗಿ ಅಧಿಕಾರಿಗಳು ಸೂಚಿಸಿದ ದಿನಗಳಲ್ಲಿ ನೂರಾರು ದಿನಗಳ ಕಾಲ ಕಚೇರಿಗೆ ಅಲೆದಾಡ್ತಾ ಇದ್ದು ತುಂಬ ವಿಳಂಬ ನೀತಿ ಅನುಸರಿಸಲಾಗ್ತಾ ಇದೆ. ಕಾರಣ ಕೇಳಿದರೆ ಸರ್ವರ್ ಇಲ್ಲ ಎನ್ನುವಂಥ ಸಬೂಬು ರೆಡಿಯಾಗ್ತಾ ಇದೆ. ಕನಿಷ್ಠ ಆರು ತಿಂಗಳು ವರ್ಷದಿಂದ ಐದು ವರ್ಷಗಳವರೆಗೂ ಅಲ್ಲಾಡ್ತಾ ಇರುವುದನ್ನು ಕಂಡು ಬಂದಿದೆ. ಆಹಾರ ಇಲಾಖೆಯ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ತಮಗೆ ಸರ್ಕಾರಿ ಸೌಲಭ್ಯ ಸೌಲಭ್ಯಗಳು ಸಿಗದಂತಾಗಿದ್ದು, ಅನ್ನಭಾಗ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಗಳಿಗೆ ಸೇರಿದಂತೆ ಯಾವುದೇ ಸೌಲಭ್ಯಗಳು ಒದಗದಂತಾಗಿದೆ. ಇದರಿಂದ ಸರ್ಕಾರ ಜನಹಿತ ಪಂಚ ಗ್ಯಾರಂಟಿಗಳು ಅಲಭ್ಯವಾಗ್ತಾ ಇವೆ ಮತ್ತು ಇತರ ಸರ್ಕಾರಿ ಸೌಲಭ್ಯಗಳು ಕೂಡ ಗಗನ ಕುಸುಮವಾಗಿವೆ. ಆಹಾರ ಇಲಾಖೆಯ ಎಡವಟ್ಟಿನಿಂದಾಗಿ ಸರ್ಕಾರದ ಯೋಜನೆಗಳು ತಮಗೆ ಸಿಕ್ಕಿಲ್ಲ ಅಂತ ಸುಂಕದ ಕಲ್ಲು ಗ್ರಾಮದ ರೇಣುಕಾ, ಕೂಡ್ಲಿಗಿ ರಾಜೀವ, ಗಾಂಧಿನಗರ ನಿವಾಸಿ ಸಲ್ಮಾನ್, ಹತ್ತನೇ ವಾರ್ಡ್ನ ನಿವಾಸಿ ಸಿರಿಬಿ ರಮೇಶ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆಹಾರ ಇಲಾಖೆಯ ಅವ್ಯವಸ್ಥೆಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಇಲಾಖೆಯ ವಿರುದ್ಧ ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಸದ್ಯ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಕಾರಣದಿಂದಾಗಿ ಪಡಿತರ ಸೇವೆಗಳು ಸ್ಥಗಿತಗೊಂಡಿದ್ದು, ಸಂಹಿತೆ ಮುಗಿದ ಮೇಲೆ ಆಹಾರ ಇಲಾಖೆ ನೆನೆಗುದಿಗೆ ಬಿದ್ದಿರುವ ಆಹಾರ ಪಡಿತರ ಅರ್ಜಿಗಳನ್ನು ತುರ್ತಾಗಿ ವಿಲೇವಾರಿ ಮಾಡಬೇಕು ಅಂತ ವಂದೇ ಮಾತರಂ ಜಾಗೃತಿ ವೇದಿಕೆ ಈ ಮೂಲಕ ಆಗ್ರಹಿಸಿದೆ. ಸರ್ಕಾರ ಅನ್ನಭಾಗ್ಯ ನೀಡಿದೆ, ಜೊತೆಗೆ ಗೃಹಲಕ್ಷ್ಮಿ, ಆರೋಗ್ಯ ಸೇರಿದಂತೆ ವಿವಿಧ ಪ್ರಮುಖ ಯೋಜನೆಗಳಿಗೆ ಪಡಿತರ ಚೀಟಿ ಅನಿವಾರ್ಯವಾಗಿದೆ. ಇದರ ಪರಿವೇ ಇಲ್ಲದೆ ಆಹಾರ ಇಲಾಖೆ ಸರ್ಕಾರಿ ಸೌಕರ್ಯಗಳನ್ನು ಸಕಾಲಕ್ಕೆ ಒದಗಿಸಬೇಕಾಗಿರುವ ಇಲಾಖೆ ವರ್ಷಗಳಾದರೂ ಕೂಡ ಸಾರ್ವಜನಿಕರಿಗೆ ಒದಗಿಸಲಾಗದೆ ಹೊಣೆಗೇಡಿತನ ಮೆರೆದಿರುವುದನ್ನು ನಾಗರಿಕರು ಹಾಗೂ ಹಲವು ಸಂಘಟನೆಗಳು ಕಟುವಾಗಿ ಖಂಡಿಸಿವೆ. ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಪ್ರತಿಭಟನೆ ಮಾಡುವ ಮೂಲಕ ಎಚ್ಚರಿಕೆಯನ್ನು ನೀಡಿದ್ದಾರೆ. ಪಡಿತರ ಸೇವೆಗಳ ಮಾಹಿತಿಗಾಗಿ ಕಚೇರಿಗೆ ಭೇಟಿ ನೀಡಲು ತಾಲೂಕು ಆಡಳಿತದ ಕಚೇರಿ ಎರಡನೇ ಮಳಿಗೆಯಲ್ಲಿರುವ ಇಲಾಖೆ ಕಚೇರಿಗೆ ವೃದ್ಧರು, ಗರ್ಭಿಣಿಯರು, ವಿಕಲಾಂಗರು ಸಂಪರ್ಕಿಸುವುದು ದುಸ್ತರವಾಗಿಬಿಟ್ಟಿದೆ. ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿರುವಂಥ ಆಹಾರ ಸೌಕರ್ಯಗಳನ್ನು ಕಲ್ಪಿಸುವ ಆಹಾರ ಇಲಾಖೆ ಸಾರ್ವಜನಿಕರಿಗೆ ಸುಲಭವಾಗಿ ದೊರಕುವಂತಾಗಬೇಕಾಗಿದೆ.
ಕಾರಣ ತಹಶೀಲ್ದಾರರು ಜನಪರ ಕಾಳಜಿ ವಹಿಸಿ ಶೀಘ್ರವೇ ಆಹಾರ ಇಲಾಖೆ ಕಚೇರಿಯನ್ನು ಮೊದಲನೇ ಫ್ಲೋರ್ ಅಂದರೆ ನೆಲಮಟ್ಟದ ಮಹಡಿಯಲ್ಲಿನ ಕಟ್ಟಡಕ್ಕೆ ಸ್ಥಳಾಂತರಿಸಿ ಕ್ರಮವನ್ನು ಜರುಗಿಸಬೇಕಾಗಿದೆ ಅಂತ ಜನಪರ, ಮಹಿಳಾ, ಕಾರ್ಮಿಕರ, ರೈತರ, ಮಹಿಳೆಯರ, ದಲಿತರ ಹಾಗೂ ಕನ್ನಡ ಪರ ಹೋರಾಟಗಾರರ ಹಾಗೂ ಹಲವು ಹೋರಾಟಗಾರರ ಮನವಿಯಾಗಿದೆ.
ಇಂಥ ಒಬ್ಬ ಬಡ ಮ ಬಡ ಕುಟುಂಬಕ್ಕಾದರೆ ಅವರು ಜೀವನ ಮಾಡೋದು ಹೇಗೆ? ಹೇಗೆ ಗ ಪಾಪ ಈ ಘನ ಸರ್ಕಾರ ಎರಡು ಸಾವಿರ ರೂಪಾಯಿ ದುಡ್ಡು ಹಾಗೂ ಅವ್ರ ಅಕ್ಕಿಯನ್ನು ಫ್ರೀ ಕೊಡ್ತಿದ್ರು, ಅದರಿಂದ ಜೀವನ ಮಾಡ್ತಿದ್ರು. ಈಗ ಅವ್ರು ಹೆಂಗೆ ಬದುಕಬೇಕು? ಹಾಗಾಗಿ ಅವರ ಎರಡು ವರ್ಷದಿಂದ ಅವ್ರಿಗೆ ಇದನ್ನೇ ಇಲ್ಲ, ರೇಷನ್ ಇಲ್ಲ.
ವರದಿ ಟಿ ಭಾಗ್ಯಮ್ಮ, MAHAYUDHA news, ಕೂಡ್ಲಿಗಿ.
ಸ್ವಲ್ಪ ಸರಿ ಈ ಕಡೆ ಹಿಂಗೆ. ಏನಮ್ಮ, ಏನು ಸಮಸ್ಯೆ ಅಂತ ಬಂದ್ರಿ ನೀವು ಇಲ್ಲಿ?
ಅಕ್ಕಿ ಕಾರ್ಡ್ ಬಂದಿಲ್ಲ ರೀ, ಮಾಡಿಸಿದ್ವಿ.
ಹೌದಾ? ಎಷ್ಟು ದಿನದಿಂದ ಮಾಡಿದ್ರಿ ನೀವು ಮಾಡಿಸಿದ್ರಿ?
ಹ್ಞೂ,
ಅಬ್ ಎಷ್ಟು ದಿನದಿಂದ ಅರ್ಜಿ ಹಾಕಿದ್ರಿ?
ನಾವು ಅಲ್ಲೇ ಮಾಡಿಸಿ ಮೂರು ವರ್ಷ ಆಯ್ತು ರೀ.
ಮೂರು ವರ್ಷ ಆಯ್ತು ಅರ್ಜಿ ಹಾಕಿ ನೀವು.
ಹ್ಞೂ, ಮತ್ತೆ ಮೂರು ತಿಂಗಳ ಮುಂದೆ ಬಂದಿದ್ವಿ ರೀ.
ಹ್ಞೂ
ಐದು ತಿಂಗಳ ಮುಂದೆ ಒಂದಟ್ಟು ಬಂದಿದ್ವಿ, ವರ್ಷದ ಮುಂದೆ ಒಂದಟ್ಟು ಬಂದಿದ್ವಿ.
ಹ್ಞೂ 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 ಹ್ಞೂ
ಮೂರು ತಿಂಗಳ ಮುಂದೆ ಎಲ್ಲ ಜೆರಾಕ್ಸ್ ಕೊಡಿರಿ ಅಂದರು, ಕೊಟ್ವಿ. ಮೂರು ತಿಂಗ್ಳಾಗ ಬರ್ತೈತೆ ರೀ ಅಂದರು, ಬರಲಿಲ್ಲ.
ಹ್ಞೂ
ಮತ್ತೆ ಎಲೆಕ್ಷನ್ ಐತಮ್ಮ, ಎಲೆಕ್ಷನ್ ಮುಗೀತಿದ್ದಂಗ್ಲೆ ಬರ್ತಾವಂದ್ರು, ಇನ್ನೂ ಬಂದಿಲ್ಲ.
ಹ್ಞೂ ನೀವು ಎಷ್ಟು ಸ ಎಷ್ಟು ಸರಿ ಬಂದ್ರಿ ನೀವು ಅಡ್ಡಾಡ್ರಿ?
ಬಂದ್ರದು ಅಡ್ಡಾಡೋದು ಹೋಗೋದು.
ಅಂದಾಜು ಎಷ್ಟು ಸರಿ ಬಂದಿರ್ಬೋದು ನೀವು?
ನಾವು ಒಂದು ಹತ್ತು ಸರ್ತಿ ಬಂದ್ವಿ.
ಅಲ್ಲ, ಇದು ಸುಮಾರು ಈ ಡೇಟಿಗೆ ನೋಡಿದರೆ ಇಲ್ಲಿ ಡೇಟ್ ಇದೆ, ಎಷ್ಟು ಡೇಟ್ ಇದೆ ಗೊತ್ತಾ ನೀವು ಅರ್ಜಿ ಹಾಕಿರ್ತಕ್ಕಂಥ ಡೇಟು?
ಹ್ಞೂ, ಎರಡು ಸಾವಿರದ ಇಪ್ಪತ್ತೊಂದರಾಗ.
ಎಲ್ಲೈತ್ರಿ ಅದು ಡೇಟು? ಇಲ್ಲಿ ಮೇಲಿದೆ, ಇಲ್ಲಿದೆ ಡೇಟ್ ಇದೆ.
ಹಾಂ, ಎರಡು ಸಾವಿರದ ಇಪ್ಪತ್ತೊಂದರಾಗ,
ಯಾವಾಗ ಎಷ್ಟಿದೆ ಅಂದರೆ
ಎರಡು ಸಾವಿರದ ಇಪ್ಪತ್ತೊಂದು.
ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೊಂದು.
ಹ್ಞೂ, ಅಡ್ಡಾಡ್ತಾ ಇದ್ವಿ.
ಅವಾಗಲಿದ್ರೆ ನೀವು ಅಡ್ಡಾಡ್ತಿದ್ರಿ. ಏನು ಹೇಳ್ತಿದ್ರಿ ಅಂದ್ರೆ ಅವರು ಅವಾಗ ಬಾ ಇವಾಗ ಬಾ ಅಂತಿದ್ರ?
ಅವಾಗ ಬರಮ್ಮ, ನಾ ಬರೋ ತಡ ಫೋನ್ ಮಾಡ್ತೀವಿ ಬರ್ರಿ ಅಂತ್ರಿ.
ಹ್ಞೂ ಹ್ಞೂ
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಇಸ್ಕೊಂತಾರ್ರಿ ಇಂಥವೆಲ್ಲ, ಬಂದಿಲ್ಲ.
ಒಂದು ಸೆಕೆಂಡ್, ಸ್ವಲ್ಪ ಡಿಸ್ಟೆನ್ಸ್. ನಿಮ್ಮ ಯಾವ ಊರು ನಿಮ್ಮದು?
ನಮ್ಮ ಸುಂಕದಕಲ್.
ಸುಂಕದಕಲ್ಲು. ಏನು ನಿಮ್ಮ ಹೆಸರು?
ರೇಣುಕಾ.
ರೇಣುಕಮ್ಮ ಅಂತಂದ. ಈಗ ನೀವು ಹೋಗಿ ಸಂಪರ್ಕ ಮಾಡಿದ್ರೆ ಏನು ಹೇಳಿದ್ರು ಅವರಿಗೆ?
ಹ್ಞೂ, ಮಾಡಿದ್ವಿ. ಇನ್ನೂ ಬಿಟ್ಟಿಲ್ಲ, ಮುಂದಿನ ತಿಂಗಳು.
ಮುಂದಿನ ತಿಂಗಳು ಬರ್ರಿ ಅಂತಾರ? ನಿಮ್ಮ ಮೊದಲಿಗೆ ಈ ಹಿಂದೆ ಏನೋ ರೇಷನ್ ಕಾರ್ಡ್ ತೊಗೊಂಡಿದ್ರಾ ನೀವು?
ರೇಷನ್ ಕಾರ್ಡ್ ತಗೊಂಡಿಲ್ಲ.
ಒಟ್ಟೆ ಇದು ಹೊಸ್ದಾಗಿ ಹಾಕಿರೋದು ನೀವು?
ಹ್ಞೂ,
ಹ್ಞೂ ಹ್ಞೂ ಸರಿ ಸರಿ. ಮೊದಲಿಗೆ ಈ ಹಿಂದೆ ನೀವು ರೇಷನ್ ಕಾರ್ಡ್ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಅರ್ಜಿ ಹಾಕಿದಿರಿ, ಮೂರು ವರ್ಷ ಆಗೈತೆ, ನಿಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ತಗೊಂಡಿಲ್ಲ.
ಸುಂಕದಕಲ್ಲು ಯಾವ ತಾಲೂಕು ಅದು?
ಇದೇ ಕೂಡ್ಲಿಗಿ.
ಕೂಡ್ಲಿಗಿ ತಾಲೂಕು.
ಬರೋಣ ಅವ್ರಿಗೆ ಮ್ಯಾಲ ಫೋನ್ ಮಾಡಕ ಮಾಡ್ಬೇಕಣ. ಏನು ಹಿಂಗ ಪೆಂಡಿಂಗ್ನಾಗ ಬಿಟ್ಬಿಟ್ರ ಹಂಗ ಎಲೆಕ್ಷನ್ ಓಟ್ ಹಾಕೊಂಬಟ ಈ ಅಕ್ಕಿ ಕಾರ್ಡ್ ಬರ್ತಾವ, ಅವು ಬರ್ತಾವ, ಇವು ಬರ್ತಾವ ಅಂತ ಏನು.
ಅವನ್ನ ಕೇಳೋಣ, ಏನು ಅದು?
ಫೋನಲ್ಲಿ ತೆಗ್ಸಂದ್ರಲ್ಲ, ಅದು ತೆಗ್ಸಂದ್ರೆ ಅಲ್ಲೇ ಫೋನ್ ಮಾಡಿ.
ಏನು ರೀ ಇಲ್ಲಿ ಫುಡ್ ಆಫೀಸಿಗೆ ಬಂದ್ರಿ?
ಸರ್, ನಾವು ಅರ್ಜಿ ನಮ್ಮದು ಕೂಡ್ಲಿಗಿ.
ಯಾವ ಊರು? ಹೆಸರು?
ಆಯಿತಾ, ಸಲ್ಮಾನ್ ಅಂತಂದು.
ಹಾಂ.
ನಾವು ರೇಷನ್ ಕಾರ್ಡ್ ಅರ್ಜಿ ಹಾಕಿ ಎರಡು ಸಾವಿರದ ಹತ್ತೊಂಬತ್ತರ ಅರ್ಜಿ ಹಾಕಿದ್ವಿ.
ಹ್ಞೂ.
ಆಯಿತಾ, ಇನ್ನಾದರೂ ನಮಗೇನು ಸಿಕ್ಕಿಲ್ಲ. ಇವತ್ತು ಬಾ ನಾಳೆ ಬಾ ಬರೀ ಹಿಂಗೆ ಅನ್ಕಂಡು ಹೋಗಕತ್ತಾರ.
ಹ್ಞೂ.
ನಾವು ಎಷ್ಟಂತ ಅಡ್ಡಾಡ್ಬೇಕು?
ವಿಚಾರ ಮಾಡಿದ್ರೆ ಏನು ಹೇಳ್ತಾರೆ?
ಹಾಂ, ಕೇಳಿದ್ರೆ ಏನಂತಾರೆ, ಇನ್ನೂ ಬಿಟ್ಟಿಲ್ಲ ಬಿಟ್ಟಿಲ್ಲ ಇನ್ನೂ ಅದೇ ಮಾತಂತಾರೆ.
ಕೇಳಿದ್ರೆ ಏನು ಹೇಳ್ತಾರೆ? ಹ್ಞೂ. ಎರಡು ಸಾವಿರದ ಹತ್ತೊಂಬತ್ತರಿಂದ ಈವರೆಗೂ ಬಂದಿಲ್ಲ.
ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಮಾಡಿಸಿ ಮೂರು ನಾಲ್ಕು ವರ್ಷ ಆಯ್ತು.
ಹ್ಞೂ.
ಅವಾಲಿದ್ದ ಬರೀ ಇದೇ ಮಾತು ಹೇಳ್ತಾರೆ. ನಾವು ಅಡ್ಡಾಡಿ ಅಡ್ಡಾಡಿ ಸಾಕಾಯ್ತು.
ಐದನೇ ವರ್ಷ ಈಗ, ಹದಿನೈದು ಐದನೇ ವರ್ಷ ಈಗ.
ಹಾಂ, ನಾವು ಯಾರಿಗೆ ಕೇಳಕ್ಕೆ?
ಹ್ಞೂ ಹ್ಞೂ.
ಹಾಂ, ರೇಷನ್ ಕಾರ್ಡ್ ಅರ್ಜಿ ಹಾಕಿ ಮೂರು ನಾಲ್ಕು ವರ್ಷ ಆಯ್ತು, ಇನ್ನು ಎಷ್ಟಂತ ಕಾಯ್ಬೇಕು ನಾವು?
ಈಗ ಏನು ಹೇಳ್ತಿದ್ದಾರೆ? ಈಗ ಹೋಗಿ ಕೇಳಿದ್ರೆ ಏನು ಹೇಳಿದ್ರು?
ಅದೇ ಹೇಳ್ತಾರೆ, ಒಂದು ನಂಬರ್ ಬರ್ಕೊಡ್ತಾರೆ, ಬಾರ ಬರ್ರಪ್ಪ ಅದು ಬಿಟ್ಟಿಲ್ಲ ಇನ್ನೂ ಬಿಟ್ಟಿಲ್ಲ ಮ್ಯಾಲೆ ಬಿಟ್ಟಿಲ್ಲ, ನಾಳೆ ಬರ್ರಿ, ಒಂದು ತಿಂಗಳು ಬಿಟ್ಟು ಬಿಡ್ತಾರೆ, ಇನ್ನೊಂದು ತಿಂಗಳು ಬಿಟ್ಟು ಬಿಡ್ತಾರೆ.
ಹ್ಞೂ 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 ಹ್ಞೂ
ಹಾಂ, ಇವಾಗ ಎಲೆಕ್ಷನ್ ಆದಮೇಲೆ ಬಿಡ್ತಾ ಅಂತ ಹೇಳಿದ್ರು, ಇನ್ನೂ ಇಲ್ಲ.
ಹ್ಞೂ ಹ್ಞೂ.
ಹಾಂ, ಹಂಗೆ ಹೇಳಕತ್ತಾರ. ಎಷ್ಟಂತ ನಾವು ಎಷ್ಟು ಹಿಂಗೆ ಇಷ್ಟೇ ಮೂರು ನಾಲ್ಕು ವರ್ಷಲಿದ್ದ ಹಿಂಗೆ ಹೇಳಕತ್ತಾರ.
ನಿಮಗೆ ಕಂಡು ಬಂದಾಗ ಇದೇ ನಿಮ್ಮಂಥ ಸಮಸ್ಯೆ ಎಷ್ಟು ಮಂದಿ ನೋಡಿರಿ ನೀವು ಈಗ ಅಂದಾಜು?
ನಮಗೆ ನೋಡಿ ಈ ಈ ಸಮಸ್ಯೆ ಮೂರು ಸಾವಿರ ಹಂಗೆ ಇದಾವೆ.
ಅಬ್ಬಾಬಾಬ, ಇದೇ ಥರ ಸಮಸ್ಯೆ.
ಹಾಂ, ಇದೇ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ. ಸುಮಾರು ಒಂದು ಮೂರು ಸಾವಿರ ಜನರಿಗೆ ಸಮಸ್ಯೆ ಐತೆ ಇದೇ ಥರ.
ಹಾಂ,
ಹ್ಞೂ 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 ಹ್ಞೂ
ಬರೀ ಅಂಥವೇ ಬರ್ತಾವೆ ಬರೀ ಇಲ್ಲಿ.
ಹ್ಞೂ ಹ್ಞೂ.
ಎಷ್ಟಂತ ಕೇಳ್ಬೇಕು ನಾವು, ಯಾರಿಗೆ ಕೇಳ್ಬೇಕು ನಾವು ಹೋಗಿ?
ಇವ್ರು ಹೇಳೋದು ಏನು ಹೇಳ್ತಾರೆ ಉತ್ತರ? ಕೇಳ್ದಂಗೆಲ್ಲ ಕೇಳ್ದಂಗೆಲ್ಲ ಅಷ್ಟೇ ಹೇಳೋದು.
ಅದೇ ಹೇಳ್ತಾರೆ, ಇಲ್ಲಪ್ಪ ಬಿಟ್ಟಿಲ್ಲ, ಒಂದು ತಿಂಗಳು ಬಿಟ್ಟು ಬಿಡ್ತಾರೆ, ಒಂದು ಹದಿನೈದು ದಿನ ಆದಮೇಲೆ ಬಿಡ್ತಾರೆ.
ಹ್ಞೂ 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 ಹ್ಞೂ. ಆ ಥರ
ಎಷ್ಟಂತ ಅಡ್ಡಾಡಂಗೆ ನಾವು? ಹಾಂ ಹಾಂ, ಐದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಹಿಂಗೆ ಎರಡೆರಡು ಮೂರು ವರ್ಷ ಬರೀ ಇಂಥವು ಇರೋದಿಲ್ಲ,
ಐದು ವರ್ಷದಿಂದ ತಿರ್ಗಾತಾನೆ ಇದ್ದೀರಿ ನೀವು. ಹ್ಞೂ ಹಾಂ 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 ಹಾಂ
ಬರೀ ಇಂಥವೇ ಕೇಸ್ ಇರೋದು.
ಹ್ಞೂ ಹ್ಞೂ. ಈಗ ನೀವು ನೋಡ್ದಂಗೆ ಇಲ್ಲೇ ಒಂದು ಮೂರು ನಾಲ್ಕು ಮಂದಿ ಸಿಕ್ಕರು.
ಹಾಂ, ಮೂರು ನಾಲ್ಕು ಮಂದಿ ಸಿಕ್ಕ್ರ
ಹಾಂ, ಪ್ರತಿದಿನ ಬಂದೇ ಬರ್ತಿರ್ತಾರೆ, ಹೋಗೇ ಹೋಗ್ತಾರೆ.
ಬರ್ದೇ ಬರ್ತಾರೆ ದಿನಕ್ಕೆ ದಿನದ ಪಾಪ. ಮತ್ತು ಹಳ್ಳ್ಯಾರು ಬರ್ತಿರ್ತಾರೆ, ಅವರು ಗೊತ್ತಾದಲ್ಲ ಅವರಿಗೆ.
ಹ್ಞೂ. ಬಸ್ ಚಾರ್ಜ್ ಇಟ್ಕೊಂಬರ್ಬೇಕು.
ಹಾಂ, ಬಸ್ ಚಾರ್ಜ್ ಇಟ್ಕೊಂಬರ್ಬೇಕು. ಹಾಂ, ಇಲ್ಲಿ ಕೇಳ್ಬೇಕು, ಮತ್ತೆ ವಾಪಸ್ ಹೋಗ್ಬೇಕು. ಆ ಬಸ್ ಚಾರ್ಜ್ ಯಾರು ಕೊಡ್ತಾರೆ? ಗಾಡಿ ತಗೊಂಬಂದ್ರೆ ಪೆಟ್ರೋಲ್ ಯಾರು ಕೊಡ್ತಾರೆ? ಹಗಲೆಲ್ಲ ಅದೇ ಕೆಲಸ ಮಾಡ್ಕೊಂತೀರಣ್ಣ ನಾವು. ಅದು ಏನಂತಾನೆ ಹೇಳ್ಬೇಕಾ? ಹಾಂ, ಕನ್ಫರ್ಮ್ ಆಗಿ ಅದು ಹೇಳೋದಿಲ್ಲ. ಸುಮ್ಮನೆ ಒಂದು ನಂಬರ್ ಬರ್ಕೊಡ್ತಾರೆ, ಹೋರಪ್ಪ ಇನ್ನೂ ಬಿಟ್ಟಿಲ್ಲ ಅಂತಾರೆ, ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ. ಈಗ ನಾಲ್ಕೈದು ವರ್ಷ ಆಯಿತು.
ನಾಲ್ಕೈದು ವರ್ಷ ಆಯ್ತು ಸರ್,
ಹ್ಞೂ ಹ್ಞೂ ಹ್ಞೂ.
ನಾಲ್ಕೈದು ವರ್ಷಲಿಂದ ಬರೀ ಇದೆ, ಸರಿಯಾಗಿ ಏನು ಇದಿಲ್ಲ.
ಸರಿಯಾಗಿ ಏನು ಉತ್ತರ ಕೊಡ್ತಾ ಇಲ್ಲ. ನಿಮ್ಮ ಹೆಸರು ಏನಂದ್ರಲ್ಲ?
ಸಲ್ಮಾನ್ ಅಂತ, ಕೂಡ್ಲಿಗಿ.
ಕೊಡ್ಲಿಕ್ಕೆ
ನಿಮಗೆ ಕಾರ್ಡ್ ಬರಂಗೆ ಮಾಡಿ ಇದು ಮಾಡಂತ ನೋಡಿ.
ಮಾಡ್ಬೇಕು, ಅವ್ರಿಗೆ ಸೌಲಭ್ಯ ಇಲ್ಲ ಈಗ.
ಸೌಲಭ್ಯನಿಲ್ಲ, ಯಾವ ಸೌಲಭ್ಯನಿಲ್ಲ. ಮನೆ ಕರೆಂಟ್ ಇಲ್ಲ, ಕಾರ್ಡೂನಿಲ್ಲ.
ಹಾಂ.
ಯಾವ್ದು ಕೇಳೋಕೆ ಹೋದ್ರೆ ಹುಡುಗರು ಸ್ಕಾಲರ್ಶಿಪ್ ಕೂಡ ಬರಂಗಿಲ್ಲ ಪಾಪ, ಓದೋರು ಇಲ್ದಂಗೆ ಆಯ್ತು.
ರೇಷನ್ ಕಾರ್ಡ್ ಇದ್ರೂ ಇಲ್ದಂಗೆ ಆಯ್ತು.
ಅದನ್ನ ಒಂದು ಸ್ವಲ್ಪ ನೀವೇ ಒಂದಿಟ್ಟು ಇದು ಮಾಡಿ ಮಾಡಿಸ್ಕೊಡ.
ಎರಡು ವರ್ಷ
ಇಂಥ ಒಬ್ಬ ಬಡ ಮ ಬಡ ಕುಟುಂಬಕ್ಕಾದರೆ ಅವರು ಜೀವನ ಮಾಡೋದು ಹೇಗೆ? ಹೇಗೆ ಗ ಪಾಪ ಈ ಘನ ಸರ್ಕಾರ ಎರಡು ಸಾವಿರ ರೂಪಾಯಿ ದುಡ್ಡು ಹಾಗೂ ಅವ್ರ ಅಕ್ಕಿಯನ್ನು ಫ್ರೀ ಕೊಡ್ತಿದ್ರು, ಅದರಿಂದ ಜೀವನ ಮಾಡ್ತಿದ್ರು. ಈಗ ಅವ್ರು ಹೆಂಗೆ ಬದುಕಬೇಕು? ಹಾಗಾಗಿ ಅವರ ಎರಡು ವರ್ಷದಿಂದ ಅವರಿಗೆ ಇದನ್ನೇ ಇಲ್ಲ, ರೇಷನ್ ಇಲ್ಲ, ಅಂಥವೆಲ್ಲ ಈಗ ಭಾಳ ನಡೆದಿದ್ದಾವೆ.
ಎರಡು ವರ್ಷ ಆಯ್ತು.
ಈಗ ಮೇಲಧಿಕಾರಿಗಳು ಇದನ್ನು ಕೂಡಲೇ ಕ್ರಮ ತೆಗೆದುಕೊಂಡು ಸೂಕ್ತ ಒಂದು ಕಾನೂನನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ಆಗ್ರಹ ಮಾಡ್ತಿದ್ದೇನೆ.
ವರ್ಷ
ಹಾಗೂ ಆ ಮಹಿಳೆ ಕುಟುಂಬಕ್ಕೆ ಶೀಘ್ರ.
ಈಗ ಒಂದು ಮೂ ಒಂದು ನಾಲ್ಕೈದು ತಿಂಗಳೆಲ್ಲ.
ಅಂದಾಜು ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ? ನಾಲ್ಕೈದು ತಿಂಗಳಿಂದ ಕೊಟ್ಟಿಲ್ಲ.
ಹ್ಞೂ, ಕೊಟ್ಟಿಲ್ಲ ನಮಗೆ.
ಕೊಟ್ಟಿಲ್ಲ. ಇದು
ಜಾಸ್ತಿ ಐತಿ ಇನ್ನು ನಾವು ಅಲ್ಲ ಹೇಳ್ದು ಒಟ್ಟು ಈಗ ನೆನಪಿರೋದು ನನಗೆ ಅಷ್ಟು ಹೇಳಿನಕ್ಕ.
ಹ್ಞೂ ಇದು ತೆಗಿಯಮ್ಮ, ಇದು ಆ ರೇಷನ್ ಕಾರ್ಡ್ ತೆಗಿ. ಎಷ್ಟು ಲಾಸ್ಟ್ ಯಾವಾಗ ತಗೊಂಬಂದಿದ್ದು ನೀನು? ಇದು ನೋಡಿರಿ, ಇದು ಎಷ್ಟನೇ ತಾರೀಕು ಗೊತ್ತಾ ಅಮ್ಮ?
ಹ್ಞೂ
ಗೃಹಲಕ್ಷ್ಮಿ ಯೋಜನೆ ತಗೊಂಡಿಯಾ ದುಡ್ಡು?
ಇಲ್ಲ ಅಣ್ಣ, ನಾವು ಒಂದು ರೂಪಾಯಿ ತಾಂದಿಲ್ಲ, ಐದು ತಂದಿಲ್ಲ.
ಹಾಂ.
ಅಲ್ಲ ತಾಂದ್ರೆ ಪಾಪ ಇದೇನ ನಮಗೇನು, ನಾವು ತಾಂದಿಲ್ಲ.
ಹ್ಞೂ ಏ
ಅದು ಎಂಟ್ರ್ ಆಗಿಲ್ಲ, ನಾವು ಎಂಟ್ರಿ ಮಾಡ್ಸೋಂಬರ್ಕ್ ಮಾಡ್ತೀವಿ ಕೊಡ್ತೀವಿ ಅಂತ.
ಹಾಂ,
ನಾವು ಎಂಟ್ರಿ ಮಾಡ್ಸೋಕೆ ಹೋಗಿ ಒಂದು ವಾರ ಅಡ್ಡಾಡಿದ್ವಿ, ಕೈ ಬಿಟ್ಬಿಟ್ವಿ, ಮಾಡ್ಕೊಡ್ಲಿಲ್ಲ ಅಷ್ಟೆ.
ಬಿಟ್ಬಿಟ್ರಾ? ಬ ಇದು ಆಗಿಲ್ಲಮ್ಮ, ನಿಮ್ಮದು ಎಂಟ್ರಿ ಆಗಿಲ್ಲಲ್ಲ, ಹಂಗಾಗಿಲ್ಲ.
ಹ್ಞೂ ಹ್ಞೂ ಮಾಡಿಲ್ಲ ನಾವು, ಎರಡು ಸಾವಿರ ರೂಪಾಯ್ದು ಮಾಡಿಸಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ.
ತಡಿ, ಅದನ್ನು ಹೇಳ್ತೀನಿ ನಾನು.